ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಫೆಬ್ರವರಿ ತಿಂಗಳಲ್ಲಿ ಚಿತ್ತ, ಸ್ವಾತಿ, ವಿಶಾಖ ತುಲಾ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಅಷ್ಟೇ ಅಲ್ಲ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ಓಂ ಮಹಾಲಕ್ಷ್ಮೀ ನಮಃ ಇದನ್ನು ಬರೆದು ಕಳಿಸಿ. ನಿಮಗೆ ಲಕ್ಷ್ಮಿಯ ಅನುಗ್ರಹ ಕೃಪಕಟಾಕ್ಷೆ ಸದಾ ಇರಲಿ ಅಂತ ನಾನು ಹಾರೈಸುತ್ತೇನೆ. ಶುಭವಾಗಲಿ. ತುಲಾ ರಾಶಿಯವರಿಗೆ ತುಂಬಾ ಲಾಭದಾಯಕವಾಗಿರ್ತಕ್ಕಂಥದ್ದು. ನೀವು ಅದೃಷ್ಟವಂತರು ಈ ಮಾಸದಲ್ಲಿ. ನಿಮ್ಮ ವ್ಯಾಪಾರ ಹಾಗೆ ನೀವು ನಿರೀಕ್ಷೆ ಅಂದುಕೊಂಡಿರ್ತಕ್ಕಂಥದ್ದು, ನಿಮ್ಮ ನಿರೀಕ್ಷೆ ಏನಿದೆ, ಹೊಸ ಹೊಸ ಆಲೋಚನೆಗಳಿರ್ಬೋದು, ಹೊಸ ಹೊಸ ವಿಚಾರಗಳಿರ್ಬೋದು, ಅವೆಲ್ಲವೂ ಕೂಡ ಈ ಮಾಸದಲ್ಲಿ ಖಂಡಿತವಾಗಿಯೂ ನೆರವೇರುತ್ತೆ. ನೀವು ಅಂದುಕೊಂಡಂತಹ ಕೆಲಸವನ್ನು ಈ ಮಾಸದಲ್ಲಿ ಮಾಡೇ ಮಾಡುತ್ತೀರಿ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ಮಾಸ ನಿಮಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ನಿಮ್ಮ ದಾಯಾದಿಗಳಿಂದ ಬರ್ತಕ್ಕಂಥ ಹಣ ನಿಮಗೆ ಬರುತ್ತೆ. ನೀವು ಯಾರಿಗಾದರೂ ಸಾಲವನ್ನು ಕೊಟ್ಟರೆ ಅದು ಕೂಡ ವಾಪಸ್ ಬರುತ್ತೆ. ಕೆಲವೊಂದಷ್ಟು ಸಂದರ್ಭದಲ್ಲಿ ಏನಾಗತ್ತೆ, ದಶಾಭುಕ್ತಿಗಳ ಮೇಲೆಯೂ ಕೂಡ ಕಷ್ಟ ನಷ್ಟಗಳು ಇರ್ತಕ್ಕಂಥದ್ದು ಇರುತ್ತೆ, ಗೋಚಾರದಲ್ಲಷ್ಟೇ ಅಲ್ಲ. ಅಂತಹ ಒಂದು ಸಂದಿಗ್ಧಂಥ ಪರಿಸ್ಥಿತಿಗಳಿದ್ದರೆ ಒಮ್ಮೆ ಉತ್ತಮ ವಿದ್ವಾಂಸರನ್ನು ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡ್ರೂ ಕೂಡ ಅದರಲ್ಲಿ ಒಂದಷ್ಟು ಒಳ್ಳೆಯ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಯಾವಾಗ ಏನು ಹೇಳತಕ್ಕಂಥದ್ದು. ತುಲಾರಾಶಿಯವರಿಗೆ ನೋಡಿ, ನೀವು ಹೊಸ ಹೊಸ ವಿಚಾರಗಳನ್ನು ಮಾಡ್ತಿದ್ದೀರಿ, ನೂತನವಾದಂಥ ಮನೆಯನ್ನು ಕಟ್ಟುತ್ತಿದ್ದೀರಿ, ಹೊಸ ಉದ್ಯೋಗವನ್ನು ಹುಡುಕುತ್ತಿದ್ದೀರಿ, ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು, ಉನ್ನತ ವ್ಯಾಸಂಗ ಮಾಡಲಿಕ್ಕೂ ಕೂಡ ದೈವಾನುಕೂಲ ಸಿದ್ಧಿ ಇದೆ, ಗುರುಗಳ ಅನುಗ್ರಹ ಇದೆ. ಹಾಗೆ ನೀವು ಎಲ್ಲೋ ಒಂದು ಕಡೆ ನಿಮ್ಮ ಇಷ್ಟವಾಗಿ ವಿವಾಹ ಆಗಬೇಕು, ಪ್ರೀತಿಸಿ ವಿವಾಹ ಆಗಬೇಕು ಹೇಳ್ತಕ್ಕಂಥದ್ದು ಆಲೋಚನೆ ಇದ್ದರೆ ಅದು ಕೂಡ ನಿಮಗೆ ಸಿದ್ಧಿಸುತ್ತೆ ಈ ಮಾಸದಲ್ಲಿ.
ಬೇರೆ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ವ್ಯಾಪಾರ ನಿಮಿತ್ತವಾಗಿ ಮಾರ್ಕೆಟಿಂಗ್ ಇರ್ಬೋದು, ಅಥವಾ ಇನ್ಯಾವುದೋ ವ್ಯವಹಾರ ಇರ್ಬೋದು, ಅಥವಾ ಬೇರೆ ಬೇರೆ ಸಂಬಂಧಪಟ್ಟಂಥ ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂಥ ವ್ಯವಹಾರಗಳಿರ್ಬೋದು, ಅವೆಲ್ಲವೂ ಕೂಡ ಅದ್ಭುತವಾಗಿ ನೆರವೇರುತ್ತೆ. ಆರಂಭದಲ್ಲಿ ಅಂತ್ಯದಲ್ಲಿ ಕೂಡ ತುಂಬಾ ಚೆನ್ನಾಗಿ ಲಾಭದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳ ಆಟ ಆಡುವಂತಹ ಸಾಮಗ್ರಿಗಳಿರಬಹುದು, ಅಂದರೆ ಕ್ರೀಡೆಯ ಸಾಮಗ್ರಿಗಳು, ಇದು ಕೂಡ ವ್ಯವಹಾರ ಮಾಡತಕ್ಕಂಥವರಿಗೂ ಅದು ಕೂಡ ಹೆಚ್ಚು ಲಾಭದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನೀವು ಕ್ರೀಡಾಪಟುಗಳಾಗಿದ್ದಲ್ಲಿ ಕ್ರೀಡೆಯಲ್ಲಿಯೂ ಕೂಡ ಹೆಚ್ಚಿನ ಪ್ರಶಸ್ತಿಗಳು, ಪುರಸ್ಕಾರಗಳು ಮತ್ತು ಜಯವು ನಿಮಗೆ ಲಭಿಸುತ್ತಾ ಇರುತ್ತೆ. ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ದೇಶದಲ್ಲಿಯೂ ಕೂಡ ನಿಮ್ಮ ಕ್ರೀಡೆಯನ್ನು ಪ್ರದರ್ಶನ ಮಾಡುವಲ್ಲಿ ಯಶಸ್ಸನ್ನು ಗಳಿಸುವಿರಿ. ಅಷ್ಟೇ ಅಲ್ಲ, ಬೆಲ್ಲವನ್ನು ತಯಾರಿಕೆ ಮಾಡ್ತಕ್ಕಂಥ ಸಾಮಗ್ರಿಗಳಿರ್ಬೋದು, ಅದರ ಬಿಡಿಭಾಗಗಳು ಅಥವಾ ಅದರ ಯಂತ್ರೋಪಕರಣಗಳಿರ್ಬೋದು, ಅದರಲ್ಲಿಯೂ ಕೂಡ ಹೆಚ್ಚು ನಿಮಗೆ ಲಾಭದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕಾರ್ಖಾನೆಗಳು, ಬೇರೆ ಬೇರೆ ಉದ್ಯೋಗಗಳು ಅಥವಾ ಮಣ್ಣಿನ ಕೆಲಸ ಮಾಡ್ತಕ್ಕಂತಹ ಕೂಲಿ ಕಾರ್ಮಿಕರಿಗೂ ಕೂಡ ಹೆಚ್ಚು ಧನಲಾಭವಿದೆ, ಹೆಚ್ಚು ಉದ್ಯೋಗ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಮಿಕ ವರ್ಗದವರಿಗೂ ಕೂಡ ಹೆಚ್ಚಿನ ಕೆಲಸವೂ ಕೂಡ ಸಿಗುತ್ತೆ, ಲಾಭವೂ ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಫೆಸಿಲಿಟಿ ಮೇನ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಥದ್ದಿರ್ಬೋದು, ಅದರಲ್ಲಿಯೂ ಕೂಡ ಧನಲಾಭವಿದೆ ಹೇಳ್ತಕ್ಕಂಥ, ಅಂದರೆ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂತಹ ಮೇಲ್ವಿಚಾರಕರು ಹೇಳ್ತಕ್ಕಂಥದ್ದು, ಅವರಿಗೂ ಕೂಡ ಹೆಚ್ಚೆಚ್ಚು ಧನಲಾಭವಿದೆ ಹೇಳ್ತಕ್ಕಂಥದ್ದು, ಹೆಚ್ಚೆಚ್ಚು ಉದ್ಯೋಗಗಳು ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಇವೆಲ್ಲವೂ ಕೂಡ ತುಲಾರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ, ಭಾಳ ವಿಶೇಷವಾಗಿ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈ ಮಾಸ ನಿಮಗೆ ಶುಭಪ್ರದ ಹೇಳ್ತಕ್ಕಂಥದ್ದು. ಇದೇ ಥರ ನಿಮ್ಮ ಜೀವನದಲ್ಲಿ ಹೆಚ್ಚೆಚ್ಚು ಧನಾಗಮನ ಇರಲಿ, ಸುಖಮಯವಾಗಿರಲಿ, ಭಗವಂತ ನಿಮ್ಮನ್ನು ಸದಾ ಇದೇ ರೀತಿ ಅನುಗ್ರಹಿಸಲಿ ಅಂತ ಹಾರೈಸುತ್ತೇನೆ. ಶುಭವಾಗಲಿ.